Hello everyone, it's Sunday. ಭಾನುವಾರ ಟೈಮ್ ಎಲ್ಲರಿಗೂ ರಜಾ ಎದ್ದು ಮನೆಯಲ್ಲೇ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಎದ್ದೇಳ್ತೀನಿ. ಅಪ್ಪುನೂ ಎದ್ದೇಳೋಷ್ಟೊತ್ತಿಗೆ ಆಲ್ಮೋಸ್ಟ್ ಟೆನ್ ಓ ಕ್ಲಾಕ್ ಆಗಿರುತ್ತೆ. ನಾನು ಸ್ವಲ್ಪ ಲೇಟಾಗಿ ಎದ್ದು ಇವತ್ತು ತಿಂಡಿಗೆ ಚಪಾತಿ ಮತ್ತು ಅದ್ರ ಕಾಂಬಿನೇಷನ್ ಆಗಿ ಬದನೆಕಾಯಿ ಪಲ್ಯ ಮಾಡ್ಕೊತಾ ಇದ್ದೀನಿ. ಬದನೆ ಫಸ್ಟ್ ಬದನೆಕಾಯಿನೆಲ್ಲ ಕಟ್ ಮಾಡಿ ಅದನ್ನ ನೀರಲ್ಲಿ ಹಾಕ್ಕೊಬೇಕು. ನೀರಲ್ಲಿ ಹಾಕ್ಕೊಳ್ಳೋದ್ರಿಂದ ಅದು ಕೆಂಪಗಾಗಲ್ಲ. ಯಾವತ್ತೇ ಆಗಲಿ ತರಕಾರಿ ಕಟ್ ಮಾಡಬೇಕಾದ್ರೆ ಪಕ್ಕದಲ್ಲಿ ಒಂದು ಪ್ಲೇಟ್ ಇಟ್ಕೊಂಡು ಸಿಪ್ಪೆನೆಲ್ಲ ಒಂದು ಪ್ಲೇಟಲ್ಲಿ ಹಾಕ್ಕೊಳ್ಳೋದ್ರಿಂದ ಕೌಂಟರ್ ಟಾಪ್ ತುಂಬಾ ಕ್ಲೀನಾಗಿರುತ್ತೆ ಮತ್ತು ಪದೇ ಪದೇ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟಿರಲ್ಲ. ಈ ಬದನೆಕಾಯಿ ಪಲ್ಯ ಚಪಾತಿ ಮತ್ತು ದೋಸೆಗೆ ತುಂಬಾ ಚೆನ್ನಾಗಿರುತ್ತೆ. ಬೇಕಾದರೆ ಒಂದು ಸಲ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಒಂದು ಕಾಲು ಕೆ ಜಿಯಷ್ಟು ವಾಂಗಿಬಾತ್ ಬದನೆಕಾಯಿನ ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ ನೀರಿಗೆ ಹಾಕ್ಕೊತಾ ಇದ್ದೀನಿ. ಸೊ ಈ ಬದನೆಕಾಯಿ ಪಲ್ಯಗೆ ಬದನೆಕಾಯಿನ ತುಂಬ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿಕೊಂಡ್ರೆ ಅದು ಚೆನ್ನಾಗಿರಲ್ಲ, ಬೇಗನೆ ಬೆಂದೋಗ್ಬಿಟ್ಟು ಪಾಯಸ ಥರ ಆಗಿಬಿಡುತ್ತೆ. ಸೊ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ಆಮೇಲೆ ನಾನಿಲ್ಲಿ ಒಂದು ದಪ್ಪ ಸೈಜ್ ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಕಟ್ ಮಾಡಬೇಕಾದ್ರೆ ಬೇರಿರುತ್ತಲ್ವ, ಆ ಗಟ್ಟಿ ಭಾಗನ ರಿಮೂವ್ ಮಾಡಿಕೊಂಡು ಆಮೇಲೆ ಕಟ್ ಮಾಡ್ಕೊಳ್ಳೋದ್ರಿಂದ ಈರುಳ್ಳಿ ಲೇಯರ್ ಲೇಯರ್ ಆಗಿರೋದು ಒಂದೊಂದೇ ಸಪ್ರೇಟ್ ಆಗಿಬಿಡುತ್ತೆ. ಯಾವುದೇ ಅಡುಗೆ ಮಾಡಬೇಕಾದ್ರೂ ಈ ಥರ ಕಟ್ ಮಾಡಿ ಹಾಕ್ಕೊಂಡ್ರೆ ಈರುಳ್ಳಿ ಚೆನ್ನಾಗಿ ಬೇಯುತ್ತೆ. ನಾನಿಲ್ಲಿ ತೋರಿಸ್ತಿದ್ದೀನಲ್ವ, ಆ ಥರ ಈರುಳ್ಳಿ ಎಲ್ಲ ಸಪ್ರೇಟ್ ಆಗುತ್ತೆ. ಈ ಬದನೆಕಾಯಿ ಪಲ್ಯಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ಕಡಲೆ ಬೀಜದ ಪೌಡರು. ಅದಕ್ಕೆ ನಾನಿಲ್ಲಿ ಒಂದೆರಡು ಚಮಚದಷ್ಟು ಕಡಲೆ ಬೀಜನ ಚೆನ್ನಾಗಿ ಹುರ್ಕೊಂಡು ಆಮೇಲೆ ಒಂದು ಮೂರು ಒಣಮೆಣ್ಸಿನ್ಕಾಯಿ ಹಾಕಿ ಎರಡು ನಿಮಿಷ ಹುರಿತಾ ಇದ್ದೀನಿ. ಅದು ತಣ್ಣಗಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕಿ ತರ್ತರಿಯಾಗಿ ಪೌಡ್ರ್ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೊತಾ ಇದ್ದೀನಿ. ಆಮೇಲೆ ಒಂದು ಪ್ಯಾನ್ಗೆ ಒಂದೆರಡರಿಂದ ಮೂರು ಚಮಚ ಎಣ್ಣೆ, ಸಾಸಿವೆ, ಈರುಳ್ಳಿ ಮತ್ತು ಕರಿಬೇವು ಹಾಕ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ನಾನಿಲ್ಲಿ ಒಂದು ಟೊಮೊಟೊನ ಸಣ್ಣ ಸಣ್ಣಗೆ ಹಚ್ಕೊಂಡು ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಇಲ್ಲ ಅಂದರೆ ಹುಣಸೆ ಹುಳಿ ಬೇಕಾದರೂ ಹಾಕ್ಕೊಬೋದು. ಆಮೇಲೆ ಅರಿಶಿನ ಉಪ್ಪು ಹಾಕ್ಕೊಂಡು ಟೊಮೊಟೊ ಸಾಫ್ಟ್ ಆಗೋವರೆಗೆ ಬೇಯಿಸ್ಕೊಬೇಕು. ಟೊಮೊಟೊ ಚೆನ್ನಾಗಿ ಬೆಂದು ಸಾಫ್ಟ್ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಬದನೆಕಾಯಿನ ಹಾಕ್ಕೊತಾ ಇದ್ದೀನಿ. ಆಮೇಲೆ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಿಟ್ಟು ಬೇಯಿಸ್ಕೊತಾ ಇದ್ದೀನಿ. ನಾನು ಇದಕ್ಕೆ ಸ್ವಲ್ಪನೂ ನೀರು ಹಾಕಿರಲಿಲ್ಲ, ಆದರೂ ಬದನೆಕಾಯಲ್ಲಿ ನೀರು ಬಿಟ್ಕೊಳ್ಳುತ್ತೆ. ಮಾಡಬೇಕಾದ್ರೆ ನೀರಲ್ಲಿ ಹಾಕಿರ್ತೀವಲ್ವ ಬದನೆಕಾಯಿ, ಅದಕ್ಕೆ. ಆಮೇಲೆ ಒಂದು ಸ್ಪೂನ್ನಷ್ಟು ಸಾಂಬಾರು ಪುಡಿ ಮತ್ತು ಒಂದೆರಡರಿಂದ ಮೂರು ಚಮಚದಷ್ಟು ಕಾಯಿ ತುರಿ ಹಾಕ್ಕೊಂಡು ಒಂದು ಹತ್ತು ನಿಮಿಷ ಬೇಯಿಸ್ಕೊಬೇಕು. ಅದೆಲ್ಲ ಬೆಂದಾದಮೇಲೆ ಕೊನೆಗೆ ಏನು ಪುಡಿ ಮಾಡ್ಕೊಂಡಿರ್ತೀವೋ ಕಡಲೆ ಬೀಜ ಪೌಡ್ರು ಅದನ್ನ ಚೆಲ್ಕೊಂಡು ಒಂದು ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಂಡ್ರೆ ಪಲ್ಯ ರೆಡಿ ಆಗುತ್ತೆ. ಈ ಪಲ್ಯ ಅಂತೂ ಚಪಾತಿ ಮತ್ತು ಪೂರಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಪಲ್ಯ ಮಾಡಿದ್ದಾಯಿತು. ಸೊ ಇವಾಗ ನಾನು ಸ್ಟವ್ನೆಲ್ಲ ಕ್ಲೀನ್ ಮಾಡಿಕೊಂಡು ಚಪಾತಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಚಪಾತಿನ ಕೌಂಟರ್ ಟಾಪ್ ಮೇಲೇ ಮಾಡ್ಕೊಂಬಿಡ್ತೀನಿ, ಚಪಾತಿ ಮಣೆ ಎಲ್ಲ ಯೂಸ್ ಮಾಡಲ್ಲ. ಫಸ್ಟ್ ಒಂದು ಸ್ವಲ್ಪ ಚಪಾತಿ ಹಿಟ್ಟನ್ನ ತಗೊಂಡು ಕೌಂಟರ್ ಟಾಪ್ ಮೇಲೆ ನೀಟಾಗಿ ಅದರಿಂದನೇ ಉಜ್ಕೊತೀನಿ. ಅದ್ರ ಮೇಲೆ ಏನು ಗಲೀಜಿದ್ರೇನು ಅದಕ್ಕೆ ಹೋಗ್ಬಿಡುತ್ತೆ. ಹೆಂಗೂ ಅಪ್ಪು ಚಪಾತಿ ಹಿಟ್ಟು ಆಟ ಆಡೋಕ್ಕೆ ಬೇಕು ಅಂತಾನೆ ನಾನೇನಿಲ್ಲಿ ವೇಸ್ಟ್ ಮಾಡಿರ್ತೀನಲ್ವ ಅದನ್ನೇ ಅವನಿಗೆ ಕೊಡ್ತೀನಿ ಆಟ ಆಡೋಕ್ಕೆ. ಇನ್ನು ಸ್ವಲ್ಪ ಚಪಾತಿ ಹಿಟ್ಟು ಸಹ ಉಳಿದಿತ್ತು. ನಾನು ಅದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋಕ್ಕೆ ಒಂದು ಬಾಕ್ಸಿಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕ್ಬಿಟ್ಟು ಆ ಬಾಕ್ಸಿಗೆ ನೀಟಾಗಿ ಹಚ್ಚಿ ಆಮೇಲೆ ಚಪಾತಿ ಹಿಟ್ಟನ್ನ ಹಾಕಿ ಅದನ್ನು ನೀಟಾಗಿ ಟೈಟಾಗಿ ಕ್ಲೋಸ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊತೀನಿ. ಈ ರೀತಿ ಮಾಡೋದ್ರಿಂದ ಕ ಚಪಾತಿ ಹಿಟ್ಟು ಕಲರ್ ಚೇಂಜ್ ಆಗಲ್ಲ. ಒಂದು ಮೂರು ನಾಲ್ಕು ದಿನ ಇಟ್ಟರೂ ಅದು ಫ್ರೆಶ್ ಆಗಿ ಹಂಗೆ ಇರುತ್ತೆ. ಇಲ್ಲ ಅಂದರೆ ಕಲರ್ ಚೇಂಜ್ ಆಗಿಬಿಡುತ್ತೆ, ಒಂದು ಸ್ವಲ್ಪ ಬ್ಲ್ಯಾಕ್ ಕಲರ್ ಬಂದಂಗೆ ಆಗಿಬಿಡುತ್ತೆ. ಸೊ ಈ ಟಿಪ್ ಯೂಸ್ ಮಾಡಿದ್ರೆ ಚಪಾತಿ ಹಿಟ್ಟು ನಾವು ಹೆಂಗಿಟ್ಟಿರ್ತೀವೋ ಹಂಗೆ ಇರುತ್ತೆ. ಇವತ್ತೆಲ್ಲರದು ತಿಂಡಿ ತಿನ್ನೋಷ್ಟರಲ್ಲಿ ಲೆವೆನ್ ಓ ಕ್ಲಾಕ್ ಆಗೋಗಿತ್ತು. ತಿಂಡಿ ಎಲ್ಲ ತಿಂದಿದ್ದಾದಮೇಲೆ ಆಚೆಗಡೆ ಗಿಡಗಳನ್ನೆಲ್ಲ ಸ್ವಲ್ಪ ರೀಸೆಟ್ ಮಾಡಬೇಕಾಗಿತ್ತು. ಅದಕ್ಕೆ ಇವಾಗ ಮಾಡ್ಕೊತಾ ಇದ್ದೀವಿ. ಹೊರಗಡೆ ಮೆಟ್ಲ ಮೇಲೆ ಮನಿ ಪ್ಲಾಂಟ್ಸು ಮತ್ತು ಬೇರೆ ಬೇರೆ ಗಿಡಗಳನ್ನೆಲ್ಲ ಪಾಟಲ್ಲಿ ಇಟ್ಕೊಂಡಿದ್ವಿ. ಮನಿ ಪ್ಲಾಂಟ್ಸ್ ಮೇಲೆ ಡೈರೆಕ್ಟಾಗಿ ಬಿಸಿಲು ಬಿದ್ದು ಅದೆಲ್ಲ ಒಣಗೋಗಿರೋ ಥರ ಆಗಿ ಎಲೆಗಳೆಲ್ಲ ಲೈಟ್ ಗ್ರೀನ್ಗೆ ಟರ್ನ್ ಆಗಿಬಿಟ್ಟಿದ್ವು. ಅದಕ್ಕೆ ಶೇಡೆಡ್ ಪ್ಲೇಸಲ್ಲಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲಿಡೋದು ಅಂತ ಎಲ್ಲರೂ ಕೂತ್ಕೊಂಡು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಇನ್ನು ಮನಿ ಪ್ಲಾಂಟ್ಸು ಯಾವಾಗ್ಲೂ ಕೆಳಗಡೆ ಕೆಳಗಡೆಯಿಂದ ಮೇಲೆಗಡೆ ಗ್ರೋ ಆಗಬೇಕಂತೆ. ಆದರೆ ನಾವಿಟ್ಟಿದ್ದು ಮೇಲೆ ಇಟ್ಬಿಟ್ಟು ಆ ಬಳ್ಳಿಗಳನ್ನೆಲ್ಲ ಕೆಳಗಡೆ ಗ್ರೋ ಆಗೋ ಥರ ಸ್ಟೆಪ್ಸ್ಗೆಲ್ಲ ಸುತ್ತಬಿಟ್ಟಿದ್ವಿ. ಮೊನ್ನೆ ನಾನು ಯೂಟ್ಯೂಬಲ್ಲಿ ಒಂದು ವಿಡಿಯೋ ನೋಡಬೇಕಾಗಿದ್ರೆ ಅವ್ರು ಹೇಳ್ತಾ ಇದ್ದರು, ಮನಿ ಪ್ಲ್ಯಾಂಟು ಮೇಲೆಯಿಂದ ಕೆಳಗಡೆಗೆ ಬೆಳೆದ್ರೆ ಬರೋ ದುಡ್ಡೆಲ್ಲ ಖರ್ಚಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು, ಅದು ಯಾವತ್ತೂ ಕೆಳಗಡೆಯಿಂದ ಮೇಲೆಗೆ ಬೆಳಿಬೇಕಂತೆ. ಅದಕ್ಕೆ ಸುಮ್ಮನೆ ಯಾಕೆ ರಿಸ್ಕ್ ಆಗೋ ರಿಸ್ಕ್ ತಗೊಳ್ಳೋದು, ಮತ್ತು ನಮಗೂ ಮನ್ಸಿಗೆ ಸಮಾಧಾನ ಇರಲ್ವಲ್ಲ, ಅದಕ್ಕೆ ಅದನ್ನೆಲ್ಲ ಇವಾಗ ಚೇಂಜ್ ಮಾಡಿ ಹೆಂಗೂ ಬಿಸಿಲಿಗೆಲ್ಲ ಒಣಗ್ತಾ ಇತ್ತು. ಇವಾಗ ಶೇಡು ನೆರಳು ಬೀಳೋ ಕಡೆ ಗಿಡನ ಹಾಕಿದ್ರೆ ಚೆನ್ನಾಗಿ ಬೆಳೆಯುತ್ತೆ, ಗ್ರೀನ್ ಕಲರ್ ಗ್ರೀನರಿಯಾಗೂ ಇರುತ್ತೆ ಅಂತ ಅದನ್ನ ಚೇಂಜ್ ಮಾಡ್ಕೊತಾ ಇದ್ದೀವಿ. ಗಿಡನ ಮೇಲೆ ಸ್ಟೆಪ್ಸ್ ಮೇಲೆ ಇಟ್ಬಿಟ್ಟು ಈ ಕಡೆ ಒಳಗಡೆಗೆ ಮೊಳೆ ಎಲ್ಲ ಒಡೆದು ದಾರಗಳು ಕಟ್ಟಿ ಚಪ್ರ ಥರ ಬಗ್ಗಿಸ್ಕೊತಾ ಇದ್ದೀವಿ. ಇಲ್ಲಿ ನೀವು ನೋಡ್ಬೋದು ಯಾವ ಥರ ಮಾಡ್ಕೊತಾ ಇದ್ದೀವಿ ಅಂತ ಹೇಳಿ. ಇನ್ನು ಮನಿ ಪ್ಲಾಂಟ್ಸ್ ಇದ್ದಿದ್ದು ಎರಡೇ ಗಿಡ, ಅವೆಲ್ಲ ಫುಲ್ ಸ್ಟೆಪ್ಸ್ ತುಂಬ ಅದೇ ಹರಡ್ಕೊಂಡ್ಬಿಟ್ಟಿತ್ತು. ತುಂಬ ಬಳ್ಳಿಗಳಿತ್ತು, ತುಂಬ ಉದ್ದ ಉದ್ದ ತುಂಬ ಚೆನ್ನಾಗಿ ಬೆಳೆದಿತ್ತು. ನಾವಿಲ್ಲಿ ಅದನ್ನು ಎಲ್ಲ ಉದ್ದ ಉದ್ದ ಇರೋ ಬಳ್ಳಿಗಳನ್ನೆಲ್ಲ ನೀಟಾಗಿ ಸಪ್ರೇಟಾಗಿ ತಗೊಂಡು ಆಮೇಲೆ ಸ್ಟೆಪ್ಸ್ ಮೇಲೆ ಇಟ್ಕೊಂಡು ಈ ಕಡೆ ಕೆಳಗಡೆಗೆಲ್ಲ ಉದ್ದುದ್ದ ಇರೋ ಬಳ್ಳಿಗಳನ್ನೆಲ್ಲ ಹಾಕಿ ಒಂದೊಂದು ಹಗ್ಗಕ್ಕೂ ಒಂದೊಂದು ಬಳ್ಳಿ ಥರ ಸುತ್ಕೊಳ್ತಾ ಇದ್ದೀವಿ, ಚಪ್ರ ಥರ ಕಾಣಿಸುತ್ತೆ ಅಂತ. ಈ ಕಡೆ ಬಿಸಿಲು ಅಷ್ಟೊಂದು ಬೀಳಲ್ಲ, ತುಂಬ ನೆರಳಿರುತ್ತೆ, ಸೊ ಚೆನ್ನಾಗಿ ಬೆಳೆಯುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಸೆಟ್ ಮಾಡ್ಕೊತಾ ಇದ್ದೀವಿ. ಒಂದೊಂದು ಹಗ್ಗಕ್ಕೆ ಒಂದು ಅಥವಾ ಎರಡು ಬಳ್ಳಿನ ನೀಟಾಗಿ ಸುತ್ತಾ ಇದ್ವಿ, ಈ ಕೊನೆಯಿಂದ ಆ ಕೊನೆವರೆಗೆ, ಮತ್ತು ಆ ಕಡೆ ಗ್ರೋ ಆಗೋಕ್ಕೆ ಬಿಟ್ಕೊತಾ ಇದ್ದೀವಿ. ಎಲ್ಲ ಆದಮೇಲೆ ಫೈನಲ್ ಲುಕ್ಕು ಈ ಥರ ಕಾಣಿಸ್ತಿದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಒಂದು ಗಿಡನ ಇಲ್ಲಿ ಈ ಥರ ಮಾಡಿ ಆಯಿತು. ಇನ್ನೊಂದು ಗಿಡ ಆಯಿತು, ಅದು ತುಂಬ ಚಿಕ್ಕ ಪಾಟಲ್ಲಿತ್ತು, ಅದನ್ನ ಚೇಂಜ್ ಮಾಡ್ಕೊಳ್ಳೋಕ್ಕೆ ಇವಾಗ ದೊಡ್ಡ ಪಾಟ್ ಈ ಗಿಡನ ಆ ಪಾಟ್ಗೆ ಹಾಕಿ ಆ ಗಿಡನ ಈ ಪಾಟ್ಗೆ ಎಕ್ಸ್ಚೇಂಜ್ ಮಾಡ್ಕೊತಾ ಇದ್ದೀವಿ. ಈ ಮನಿ ಪ್ಲಾಂಟ್ನ ಬಾಗಿಲಲ್ಲಿ ಮೇಲೆ ಮೇಯ್ನ್ ಡೋರ್ ಮೇಲೆ ನೀಟಾಗಿ ಬಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ರೀಪಾಟಿಂಗ್ ಮಾಡೋಕ್ಕೆ ಫಸ್ಟ್ ಮಣ್ಣನ್ನೆಲ್ಲ ಸ್ವಲ್ಪ ಲೂಸ್ ಮಾಡಿಕೊಂಡು ಗಿಡನ ಬೇರು ಸಮೇತ ಬೇರ್ ಬೇರ್ಗೇನು ಡಿಸ್ಟರ್ಬ್ ಮಾಡ್ದಿರ ತೆಗೆದು ಪಕ್ಕಕ್ಕೆ ಇಟ್ಕೊಂಡಿದ್ದೀವಿ. ಹಳೆ ಮಣ್ಣನ್ನು ತೆಗೆದು ಮತ್ತೆ ಹೊಸ ಮಣ್ಣು ಹಾಕೋಕ್ಕೆ ಆ ಮಣ್ಣನ್ನೆಲ್ಲ ಕೆಳಗಡೆ ಪೇಪರ್ ಮೇಲೆ ಹಾಕ್ಕೊಂಡು ಫಸ್ಟ್ ಪಾಟ್ಗೆ ಒಂದು ಮೂರರಿಂದ ನಾಲ್ಕು ಜಲ್ಲಿ ಕಲ್ಲು ಹಾಕಿ ಆಮೇಲೆ ಬೇರೆ ಮಣ್ಣು ಅರ್ಧ ಪಾಟ್ಗೆ ಮಣ್ಣು ತುಂಬಿಸ್ಬಿಟ್ಟು ಆಮೇಲೆ ಈ ಪಾಟಿಂದ ಅದನ್ನು ಬೇರು ಸಮೇತ ಕಿತ್ಕೊಂಡು ಕೆಳಗಡೆ ಬೇರೆ ಏನಿರುತ್ತೆ ಅದನ್ನೆಲ್ಲ ಸ್ವಲ್ಪ ಲೂಸ್ ಮಾಡಿಕೊಂಡು ಆಮೇಲೆ ಇದನ್ನಿಟ್ಟು ಅದ್ರ ಮೇಲೆ ಮತ್ತೆ ಮಣ್ಣು ಹಾಕಿ ನೀರು ಹಾಕ್ಕೊಬೇಕು. ಕೋಕೋಪೀಟ್ ಇದ್ದರೆ ಮಣ್ಣಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಅದನ್ನ ಮೇಲೆ ಹಾಕ್ಕೊಂಡು ನೀರು ಹಾಕಿದ್ರೆ ಗಿಡ ಇನ್ನೂ ಚೆನ್ನಾಗಿ ಬೆಳೆಯುತ್ತೆ. ಇವಾಗ ಈ ಗಿಡ ರೀಪಾಟಿಂಗ್ ಮಾಡಿದ್ದಾಯಿತು. ಅದನ್ನ ಇವಾಗ ಮೈನ್ ಡೋರ್ ಹತ್ರ ಮುಂದೆ ಇಟ್ಕೊಬೇಕು. ನಮ್ಮ ಮೈನ್ ಡೋರಲ್ಲಿ ಆಲ್ರೆಡಿ ಎರಡು ಪ್ಲ್ಯಾಂಟ್ಸ್ ಇದೆ. ಅದರಲ್ಲೊಂದನ್ನು ತೆಗೆದುಬಿಟ್ಟು ಕಿಚನಲ್ಲಿ ಇಟ್ಕೊತೀನಿ. ಈ ದೊಡ್ಡ ಪ್ಲ್ಯಾಂಟ್ನ ಎತ್ಬಿಟ್ಟು ಅಲ್ಲಿಡ್ತೀನಿ. ಯಾಕಂದರೆ ನನ್ನ ಮೈನ್ ಡೋರಲ್ಲಿ ಒಂದು ಟೈಲ್ ಬಿದ್ದೋಗ್ಬಿಟ್ಟು ಸಿಮೆಂಟೆಲ್ಲ ಹಂಗೆ ಕಾಣಿಸ್ತಾ ಇದೆ. ಈ ದೊಡ್ಡ ಗಿಡ ಆಗಿರೋದ್ರಿಂದ ಮೇಲೆವರೆಗೆ ಅದನ್ನ ಕವರ್ ಮಾಡ್ಕೊಬೋದು ಅಂತ ಸಿಮೆಂಟ್ ಕಾಣಿಸ್ದಿರ. ಸೊ ಇವಾಗ ಚಿಕ್ಕ ಪ್ಲ್ಯಾಂಟ್ನು ಸಹ ರೀಪಾಟಿಂಗ್ ಮಾಡ್ಕೊತಾ ಇದ್ದೀನಿ. ಈ ಚಿಕ್ಕ ಪ್ಲ್ಯಾಂಟ್ಗೆ ಚಿಕ್ಕ ಪಾಟೆ ಸಾಕು, ಅದಕ್ಕೆ ಅದರಲ್ಲಿ ರೀಪಾಟಿಂಗ್ ಮಾಡ್ಕೊತಾ ಇದ್ದೀನಿ. ನೋಡಿ ಇಲ್ಲಿ ಕಾಣಿಸುತ್ತೆ ಸಿಮೆಂಟ್ ಏನು ಕಿತ್ತೋಗಿದೆಯೋ ಅದು. ಈ ಎಲೆಗಳಿಂದ ಅದನ್ನ ಕವರ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಷ್ಟೇ. ಸೊ ಇದನ್ನೆಲ್ಲ ಮಾಡಿ ನಾನು ಸ್ನಾನ ಮಾಡಿ ಆಯಿತು. ಅಷ್ಟರಲ್ಲಿ ಚಂದು ಚಿಕನ್ ತಂದಿದ್ದರು. ಆಲ್ಮೋಸ್ಟ್ ನಾಲ್ಕು ಗಂಟೆ ಆಗೋಗ್ಬಿಟ್ಟಿತ್ತು. ಇನ್ನು ರಾತ್ರಿ ಅಡುಗೆಗೆ ಈಸಿ ಆಗುತ್ತೆ ಅಂತ ಇವಾಗೆ ಸಾರು ಮಾಡ್ಕೊತಾ ಇದ್ದೀನಿ. ನಾನು ಇವಾಗ ಇಲ್ಲಿ ಒಂದೂವರೆ ಕೆ ಜಿ ಚಿಕನ್ಗೆ ಮಸಾಲೆಗೆ ಹಾಕ್ಕೊತಾ ಇದ್ದೀನಿ. ಫಸ್ಟ್ ಒಂದೆರಡು ದಪ್ಪ ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಹದಿನೈದು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆಮೇಲೆ ಸ್ಟವ್ ಆಫ್ ಮಾಡಿಕೊಂಡು ಒಂದು ಇಂಚಿನಷ್ಟು ಚಕ್ಕೆ, ಆರು ಲವಂಗ, ಅರ್ಧ ಇಂಚಷ್ಟು ಶುಂಠಿ, ಒಂದು ಇಡಿಯಷ್ಟು ಕೊತ್ತಂಬರಿ, ಒಂದು ಏಲಕ್ಕಿ, ಐದು ಸ್ಪೂನ್ ಧನಿಯಾ ಪುಡಿ, ಅರ್ಧ ಚಿಪ್ನಷ್ಟು ಹಸಿ ಕೊಬ್ಬರಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಬೇಕು. ಆಮೇಲೆ ಅದೇ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಚಿಕನ್ನು, ಉಪ್ಪು ಉಪ್ಪು ಅರಿಶಿನ ಹಾಕಿ ಒಂದು ಐದು ನಿಮಿಷ ಬೇಯಿಸ್ಕೊಬೇಕು. ಈ ಥರ ಮಾಡಿದ್ರೆ ಚಿಕನ್ಗೆ ಉಪ್ಪೆಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ಇವಾಗ ರುಬ್ಕೊಂಡಿರೋ ಮಸಾಲೆನ ಹಾಕ್ಬಿಟ್ಟು ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಬೇಕು. ಚಿಕನ್ ಬೇಯೋವರೆಗೆ ಬೇಯಿಸ್ಕೊಂಡ್ರೆ ಚಿಕನ್ ಸಾರು ರೆಡಿ ಆಗುತ್ತೆ. ಸಾರು ಆಗೋಷ್ಟರಲ್ಲಿ ಆಲ್ಮೋಸ್ಟ್ ಐದು ಗಂಟೆ ಆಗೋಗಿತ್ತು. ಇನ್ನು ರಾತ್ರಿಗೆ ಮುದ್ದೆ ಮಾಡಿಕೊಂಡ್ರೆ ಸಾಕು ಅಡುಗೆಗೆ. ಸೊ ಟೀ ಎಲ್ಲ ಮಾಡಿ ಟೀ ಕುಡ್ಕೊಂಡು ಹೊರಗಡೆ ಹೊರಟ್ವಿ. Thank you for watching.